ಬೆಂಗಳೂರಿನಲ್ಲಿ ನಿಲ್ಲದ ಬೈಕ್ ಕಳ್ಳರ ಹಾವಳಿ. ಅಮ್ಮ ಶಕ್ತಿ ಪೀಠ ಶ್ರೀ ಕಾಟೇರಮ್ಮ ಟೆಂಪಲ್ ಹೊಸಕೋಟೆ ಟೆಂಡರ್ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ ಕಳ್ಳತನ. ದೇವಸ್ಥಾನಕ್ಕೆ ಬಂದಿದ್ದ ವೇಳೆ ಘಟನೆ. ಹೊಸಕೋಟೆ ತಾಲೂಕಿನ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನದ ಬಳಿ ನಡೆದ ಕೃತ್ಯ. ಪಾರ್ಕಿಂಗ್ ಏಜೆನ್ಸಿ ಅವರಿಗೆ ಕೇಳಿದ್ರೆ ನಾವು ಏನು ಮಾಡೋದು ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ.
ಹಾ, ಪಾರ್ಕಿಂಗ್ ಮಾಡಕ್ಕೆ ಪಾರ್ಕಿಂಗ್ ಮಾಡೋದಿತ್ತಲ್ಲ, ಹುಡುಗ ಮಾಡಿದ್ದ. ಬೆಳಗ್ಗೆ ಬಂದಾಗ ಟಿಕೆಟ್ ಕೇಳಿದೆ ನಾನು ಹತ್ರ, ಅದು ವರ್ಕ್ ಆಗ್ತಿಲ್ಲ, ಹಾ ಮಿಷನ್ ವರ್ಕ್ ಆಗ್ತಿಲ್ಲ, ಬಂದ್ಮೇಲೆ ಕೊಡ್ತೇನೆ ಹೋಗಿ ಅಂತೇಳಿ ಅವನೇ ಅಲ್ಲೇ ಪಾರ್ಕಿಂಗ್ ಮಾಡಕ್ಕೆ ಹೇಳ್ದ. ಅವನೇನೆ ಪಾರ್ಕಿಂಗ್ ಅಲ್ಲೇ ಮಾಡಕ್ಕೆ ಹೇಳ್ಬಿಟ್ಟು ಆಮೇಲೆ ಬಂದ್ಮೇಲೆ ಟಿಕೆಟ್ ಕೊಟ್ಟ ಅವನು. ಫಸ್ಟ್ ಹೋಗ್ಬೇಕಾದ್ರೆ ಟಿಕೆಟ್ ಕೊಡ್ಲಿಲ್ಲ ಅವನು. ಕೇಳಿದೆ ನಾನು ಅಷ್ಟಕ್ಕಾಗಿ, ಆದ್ರೂ ಅವ್ನು ಕೊಡ್ಲಿಲ್ಲ ಟಿಕೆಟ್ನ.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಇದು?
ನಮ್ಗೆ ಈ ಪಾರ್ಕಿಂಗ್ ಮೇಲೆ ಅನುಮಾನ.
ಚಿಕ್ಕಸಂದ್ರ ನಿವಾಸಿ ಶಶಿಕಾಂತ್ ಅವರ Splendor bike K A zero four K A two eight five six bike ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ, ಪ್ರಕರಣ ದಾಖಲು.